Just one SKYBLUE color, it will do magical things. ಇದೇನ್ ಮಾಡುತ್ತೆ? ನಿಮ್ಮ ಆರ್ಗನ್ ಫಂಕ್ಷನಲ್ ಎನರ್ಜಿನ ಇಂಪ್ರೂವ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಹಸುವಾಗ್ತಾ ಇಲ್ಲ, ಡೈಜೆಸ್ಟ್ ಆಗ್ತಾ ಇಲ್ಲ, ತಿಂದ್ರೇನು ವಾಪಸ್ ಬರ್ತಾ ಇದೆ, ವಾಮಿಟ್ ಆಗ್ತಾ ಇದೆ, ವಾಕರಿಕೆ ಬರ್ತಾ ಇದೆ, ಎದೆ ಉರಿ ಆಗ್ತಾ ಇದೆ, ಉಳಿ ತೇಗ್ ಬರ್ತಾ ಇದೆ. ಯಾಕೆ? ಸ್ಟಮಕ್ಕಿಗೆ ನಿಮ್ಮ ಆಹಾರನ ಹಿಡಿದಿಟ್ಕೊಂತಕ್ಕಂಥ ಶಕ್ತಿ ಇಲ್ಲ. ಒಂದು ಊಟ ಮಾಡಿದ್ರೆ ಎದೆ ಉರಿ ತರ ವಾಪಸ್ ಬರುತ್ತೆ, ಇಲ್ಲ ಊಟ ಮಾಡಿದ ತಕ್ಷಣ ಮೋಷನ್ಗೆ ಹೋಗ್ತಾ ಇದ್ದಾರೆ. ಅದ್ರ ಅರ್ಥ ಏನು? Stomach is weak. ಯಾವುದೇ ಒಂದು ಆರ್ಗನ್ ಫಂಕ್ಷನ್ ಮಾಡ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಅಗ್ನಿ ಕಡಿಮೆ ಆಗಿರುತ್ತೆ. ನೀವೇನ್ ಮಾಡ್ಬೇಕು? ಸ್ಟಮಕ್ ರಿಫ್ಲೆಕ್ಸ್, ಇದು ತಲೆ ಭಾಗ, ಎದೆ ಭಾಗ, ಇದು ಸ್ಟಮಕ್, ಇದು ಲಿವರ್. ಸ್ಟಮಕ್ಕಿಗೆ ಹೋಗ್ಬಿಟ್ಟು just apply SKYBLUE color. ಏನಿಲ್ಲ. ಏನಾಗುತ್ತೆ? ಯಾವಾಗ ನೀವು ಅಗ್ನಿ ಕೊಡ್ತೀರ ಯಾವುದೇ ಒಂದು ಆರ್ಗನ್ಗೆ, ಅಗ್ನಿ ಕೆಲ್ಸ ಏನ್ ಗೊತ್ತಾ? ಸರ್ಕ್ಯುಲೇಟ್ ಆಗೋದು. ಹಂಗ ಹರಡ್ಕೊಂಡ್ಬಿಡ್ತೈತೆ ಅಗ್ನಿ. ನೋಡಿ, ಮನೇಲಿ ಚೂರ್ ಬೆಂಕಿ ಬಿತ್ತಾ ಹಂಗಂಗಂಗೆ ಮನೆಯೆಲ್ಲ ಸುಟ್ಟೋಗ್ಬಿಡ್ತೈತೆ. ಅದು ಅಗ್ನಿ circulation, it's a best circulation. ಯಾವಾಗ ಸ್ಟಮಕ್ ರಿಫ್ಲೆಕ್ಸ್ಗೆ ನೀವು SKYBLUE ಹಾಕ್ತಿರೋ, ಸ್ಟಮಕ್ಕಿಗೆ ಬ್ಲಡ್ ಸರ್ಕ್ಯುಲೇಷನ್ ಬೆಟರ್ ಆಗುತ್ತೆ, ಹಾರ್ಮೋನ್ಸ್, ಎಂಜೈಮ್ ಸರ್ಕ್ಯುಲೇಷನ್ ಬೆಟರ್ ಆಗುತ್ತೆ. ಯಾವಾಗ ಸರ್ಕ್ಯುಲೇಷನ್ ಬೆಟರ್ ಆಗುತ್ತೋ ಏನಾಗುತ್ತೆ? ಅದರದ್ದು ಕಾರ್ಯ ಫಂಕ್ಷನಲ್ ಎನರ್ಜಿ ಇಂಪ್ರೂವ್ ಆಗುತ್ತೆ. ನೀವು ತಿಂದ್ರೆ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ, ನಿಮ್ಗೆ ಈಸಿಯಾಗಿ ಮೋಷನ್ ಪಾಸ್ ಆಗುತ್ತೆ, ನಿಮ್ಮ ಆಹಾರ ಗ್ಲೂಕೋಸ್ ಆಗಿ ಬ್ಲಡ್ ಲೀಗೆ ಸೇರುತ್ತೆ. ಒಂದೇ ಒಂದು ಸುಮಾರು ಜನ ಕ್ಲಿನಿಕ್ಗೆ ಬಂದವರು ಹೇಳ್ತಾರೆ, ನಿಮ್ ವಿಡಿಯೋ ನೋಡಿದ್ವಿ ಸರ್, ಇವಾಗ SKYBLUE ಹಾಕೊಂಡಿವಿ, ಇವಾಗ ಎಸಿಡಿಟಿ ಇಲ್ಲ, ಚೆನ್ನಾಗಿದೀವಿ, ಬ್ಲಡ್ ಶುಗರ್ ಕಡಿಮೆ ಆಗಿದೆ. ಅವಾಗ ಕೈ ಕಾಲೆಲ್ಲ ನೋವು ಇರೋದು, ನಿತ್ರಾಣ ಇತ್ತು, ಸುಸ್ತಿತ್ತು, ಇವಾಗಿಲ್ಲ. ಏನಂತ ಮ್ಯಾಜಿಕ್ ಆಯ್ತು? ನೀವು ಯಾವ ಒಂದು ಅಂಗ ಸರಿಯಾಗಿ ಕೆಲಸ ಮಾಡ್ತಾ ಇಲ್ವೋ ಆ ಒಂದು ಅಂಗಕ್ಕೆ ಅಗ್ನಿ ಕೊಟ್ಟಿದ್ದೀರಾ, SKYBLUE color, ಅದ್ರದ್ದು ಫಂಕ್ಷನಲ್ ವ್ಯಾಲ್ಯೂ ಇನ್ಕ್ರೀಸ್ ಆಗಿದೆ. That's it, ಇನ್ನೇನು ಮಾಡಿಲ್ಲ ನೀವು. ಬಟ್ ಇದು ಕೊಟ್ಟಿದ್ದೀರಾ, ವಾಸಿಯಾಗಿದೆ, ಒಳ್ಳೆ ರಿಸಲ್ಟ್ ಬಂದಿದೆ, ಸೂಪರ್. ಅದು ಮತ್ತೆ ಹಾಳಾಗದೆ ಇರೋ ತರ ನೋಡ್ಕೊಳ್ಳಿ. ಜನ ಹೆಂಗಂದ್ರೆ SKYBLUE ಹಾಕ್ತಾರೆ, ಚೆನ್ನಾಗಿ ಹಾಕ್ತಾರೆ, ಮತ್ತೆ ಹೋಗ್ಬಿಟ್ಟು ಅದೇ ಹೈಬ್ರಿಡ್ ಅಕ್ಕಿ ತಿಂತಾರೆ, ಹೈಬ್ರಿಡ್ ಗೋಧಿ ತಿಂತಾರೆ, ಜರ್ಸಿ ಆಕಳ ಹಸು ಹಾಲು, ಮೊಸರು, ಬೆಣ್ಣೆ, ತುಪ್ಪ ತಿಂತಾರೆ. ಏನಾಗುತ್ತೆ? ಮತ್ತೆ ಸ್ಟಮಕ್ ಹಾಳಾಗುತ್ತೆ, ಮತ್ತೆ ವೀಕ್ ಆಗುತ್ತೆ, ಬ್ಲಡ್ ಶುಗರ್ ರೈಸ್ ಆಗುತ್ತೆ, ಎಸಿಡಿಟಿ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ, ಹರ್ನಿಯಾ ಆಗುತ್ತೆ. ಯಾಕಾಯ್ತು? ನೀವು ತಿನ್ನೋ ಆಹಾರ ಸರಿಯಾಗಿಲ್ಲ. That's it. ಅದು ಬಿಟ್ಟು ಬೇರೆ ಏನಿಲ್ಲ. ತುಂಬಾ ಜನ ನಮ್ಮ ಹತ್ರ ಬರ್ತಾರೆ, ಆರೋಗ್ಯವಾಗಿ ಚೆನ್ನಾಗ್ ಆಗ್ತಾರೆ. ಬಟ್ ಅವ್ರಿಗೊಂದು ಇನ್ಸ್ಟ್ರಕ್ಷನ್ ಹೇಳೇ ಕಳಿಸ್ತೀವಿ ನಾವು. ನಿನ್ ಬೈಕಿನ ರಿಪೇರಿ ಮಾಡಿ ಕೊಟ್ಟಿದ್ದೀನಿ, ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊ, ಸೀಮೆಎಣ್ಣೆ ಡೀಸೆಲ್ ಹಾಕಿದ್ರೆ ಮತ್ತೆ ರಿಪೇರಿ ಬರ್ತತೆ, ಮತ್ತೆ ವಾಪಸ್ ಬರ್ತೀವಿ. ಎಕ್ಸಾಂಪಲ್ ಚೆನ್ನಾಗಿದೆ ಅಲ್ವಾ? ನಿಮ್ಮನ್ನ ರೆಡಿ ಮಾಡ್ತೀವಿ, ರೆಡಿ ಆದ್ಮೇಲೆ ಇದಕ್ಕೊಳ್ಳೆ ಆಹಾರ ಕೊಡಿ, ದೇಶಿ ತಳಿ ಆಹಾರ.
Seasonally grown food.